ವರ್ತೂರ್ನ ಓಡಿ ಬಂದು ಹಗ್ ಮಾಡಿದ ಸಂಗೀತ ಅಂತ ಹೇಳ್ಬೋದು. ಹೌದು, ವರ್ತೂರ್ ಸಂತೋಷ್ನ ಎದೆಗೆ ಹಗ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ವರ್ತೂರ್ ಮನೆಗೆ ಬಂದಂಥ ಸಂಗೀತ ಅವರು ಇಂದು ಸ್ಪೆಷಲ್ ಆಗಿ ಕಂಡ್ರು ಅಂತ ಹೇಳ್ಬೋದು. ಇನ್ನು ಸಂಗೀತ ಅವರು ಬಂದಂಥ ವಿಷಯ ತಿಳಿದಂಥ ವರ್ತೂರ್ ಸಂತೋಷ್ನ ಊರಿನ ಜನ ಎಲ್ಲರೂ ಕೂಡ ಓಡಿ ಬಂದರು. ಇನ್ನು ವಿಶೇಷ ಏನಪ್ಪ, ತುಕಾಲಿ ಕೂಡ ಬಂದಿದ್ದಾರೆ. ಹಾಗೆ ತುಕಾಲಿ ಹೆಂಡತಿನೂ ಸಹ ಇಲ್ಲಿಗೆ ಬಂದಿದ್ದಾರೆ. ಇನ್ನು ವರ್ತೂರ್ ಸಂತೋಷ್ನಂತೂ ಸಿಕ್ಕಾಪಟ್ಟೆ ಹಗ್ಗು ಮಾಡಿ ಐದು ನಿಮಿಷ ಹಾಗೆ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಏನು ಸಂಗೀತನ ನೋಡಿದಂಥ ವರ್ತೂರ್ ತುಂಬಾ ಖುಷಿ ಪಟ್ಟಿದ್ದಾರೆ. ನಿಜಕ್ಕೂ ನೀನು ಮನೆಗೆ ಬರ್ತೀಯ ಅಂತ ಅಂದೇಕೊಂಡಿರಲಿಲ್ಲ ಅಂತ ಹೇಳಿ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ದೊಡ್ಡದಾಗಿ ಬಾಡೂಟನೂ ಕೂಡ ಮಾಡಿಸಿದ್ದಾರೆ ಮನೇಲಿ. ಯಾಕೆಂದರೆ ಸಂಗೀತ ಸ್ಪೆಷಲಾಗಿ ತುಕಾಲಿ, ಪ್ರತಾಪ್ ಎಲ್ಲರೂ ಕೂಡ ಬಂದಿರೋದು ವರ್ತೂರ್ ಮನೆಗೆ ತುಂಬಾ ಸಂತೋಷವಾಗಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಸಂಗೀತನ ನೋಡಿದಂಥ ವರ್ತೂರ್ ತುಂಬಾ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಮನೇಲಂತೂ ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ವಿ, ಅಟ್ಲೀಸ್ಟ್ ಇಲ್ಲಿಗಾರು ಬಂದು ಇಷ್ಟು ಪ್ರೀತಿಯಿಂದ ಮಾತಾಡ್ತಿದ್ದಾರೆ, ತುಂಬಾ ಸಂತೋಷ ಆಗ್ತದೆ ಅಂತೇಳಿ ಹೇಳಿದ್ರು. ಇನ್ನು ಸಂಗೀತ ಹಗ್ಗು ಮಾಡಿದಾಗಂತೂ ಸಿಕ್ಕಾಪಟ್ಟೆ ಸಂತೋಷ ಪಟ್ಟರು ನಮ್ಮ ವರ್ತೂರ್ ಸಂತೋಷ್ ಅವರು. ಇನ್ನು ಪ್ರತಾಪ್ ಕೂಡ ಅಲ್ಲೇ ಇದ್ದು, ಓ ದೀದಿ ಏನು ಸೂಪರ್, ಇಷ್ಟೊಂದು ಜೋರಾಗಿ ಹಗ್ ಮಾಡ್ತಿದ್ದೀರ, ಸುಮ್ಮನಿರಿ, ಜಾಸ್ತಿ ಆದ್ರೂ ಪ್ರೀತಿ ಆಗ್ಬಿಡುತ್ತೆ ಅಂತ ಹೇಳಿ ಸುಮ್ಮನೆ ತಮಾಷೆ ಮಾಡ್ತಿದ್ದಾನೆ ನಮ್ಮ ಡ್ರೋನ್ ಕೂಡ.